ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಮೆಸೇಜ್ ಒಟ್ಟಿಗೆ ನಿಮ್ಮ ಮುಂದೆ ನಾನು ಬಂದಿದ್ದೀನಿ ಪ್ರಿಯರೇ. ಈ ಮೆಸೇಜ್ ಏನು ಗೊತ್ತಾ, ನನ್ನನ್ನು ಭಾಳ ಡಿಸ್ಟರ್ಬ್ ಮಾಡಿದಂಥ ಈ ಮೆಸೇಜ್. ನೀವು ತಮ್ಮನೇಲಿ ನೋಡಿದಾಗೆ ನಿಮ್ಗೆ ಗೊತ್ತಾಗಿರುತ್ತೆ ಏನದು. ರಾಮನಗರ ನವಜಾತ ಶಿಶು ಟಾಯ್ಲೆಟ್ಗೆ ಹಾಕಿ ಫ್ಲಶ್, ಆರೋಹಳ್ಳಿಯಲ್ಲಿ ಮನುಕುಲವೇ ಬೆಚ್ಚಿ ಬೀಳುವ ಘಟನೆ ಅಂತ. ಇಲ್ಲಿ ನೀವು ನೋಡೋದೇ ಆದರೆ ಆರೋಹಳ್ಳಿ ಆಸ್ಪತ್ರೆಯಲ್ಲಿ ನಡೆದಿದ್ದೇನು? ಬುಧವಾರ ಹತ್ತುವರೆಯ ಸಮಯದಲ್ಲಿ ಘಟನೆ ನಡೆದಿದೆ ಎನ್ನಲಾಗಿದೆ. ಆಸ್ಪತ್ರೆಯ ನೆಲಮಹಡಿಯ ಟಾಯ್ಲೆಟ್ಗೆ ತೆರಳಿದ್ದ ವೈದ್ಯಕೀಯ ಸಿಬ್ಬಂದಿಗೆ ಮಹಿಳೆಯರ ಟಾಯ್ಲೆಟ್ನಲ್ಲಿ ನೀರು ನಿಂತಿರುವ ಗಮನಕ್ಕೆ ಬಂದಿದೆ. ನೀರು ಫ್ಲಶ್ ಆಗದ ಕಾರಣ ವೈದ್ಯಕೀಯ ಸಿಬ್ಬಂದಿ ಟಾಯ್ಲೆಟನ್ನು ಸ್ವಚ್ಛಗೊಳಿಸಲು ಸಿಬ್ಬಂದಿಗೆ ಸೂಚನೆ ನೀಡಿದ್ದರು. ಅದರಂತೆ ಸಿಬ್ಬಂದಿ ವ್ಯಾಕ್ಯೂಮ್ನಿಂದ ಕ್ಲೀನ್ ಮಾಡಿದ್ದಾರೆ. ಆಗ ಏನೋ ವಸ್ತು ಅಡ್ಡ ಇರುವುದು ಪತ್ತೆಯಾಗಿದೆ. ಆರಂಭದಲ್ಲಿ ಬಟ್ಟೆ ಅಥವಾ ಏನಾದರೂ ಕೊಳೆ ಇರಬಹುದು ಎಂದು ಅವರು ಶಂಕಿಸಿದ್ದಾರೆ. ಟಾಯ್ಲೆಟ್ ಗುಂಡಿಯಲ್ಲಿ ಸಿಕ್ಕಾಕೊಂಡಿದ್ದು ಶಿಶುವಿನ ದೇಹ. ಟಾಯ್ಲೆಟ್ ಶುಚಿಗೊಳಿಸಿ ಬ್ಲಾಕ್ ನಿರ್ಮೂಲನಗೊಳಿಸುವ ಪರಿಕರವನ್ನು ಬಳಸಿ ಒಳಗೆ ಸಿಕ್ಕಾಕೊಂಡಿದ್ದ ವಸ್ತುವನ್ನು ಹೊರಗೆ ತೆಗೆದಾಗ ಸಿಬ್ಬಂದಿಗೆ ಆಘಾತಕ್ಕೊಳಗಾಗಿದ್ದ ಒಂದು ವಿಷಯ ಕಂಡುಬಂತು. ನವಜಾತಿ ಶಿಶುವಿನ ದೇಹ ಅವರಿಗೆ ಸಿಕ್ಕಿದ್ದು, ಶಿಶು ಜನಿಸಿ ಒಂದೆರಡು ದಿನ ಆಗಿರಬಹುದೆಂದು ಅಂದಾಜಿಸಲಾಗಿದೆ. ಟಾಯ್ಲೆಟ್ ಒಳಗೆ ನವಜಾತ ಶಿಶು ಹೇಗೆ ಬಂದಿರಬಹುದೆಂದು ಆಸ್ಪತ್ರೆ ಸಿಬ್ಬಂದಿ ಶಾಕ್ ಆಗಿದ್ದಾರೆ. ಯಾವ ತಾಯಿ ಕೂಡ ಹೀಗೆ ಮಾಡಲು ಸಾಧ್ಯವೇ ಇಲ್ಲ ಎಂದು ಸ್ಥಳದಲ್ಲಿರುವವರು ಕಳವಳ ವ್ಯಕ್ತಪಡಿಸಿದ್ದಾರೆ. ಅದೇ ಆಸ್ಪತ್ರೆಯಲ್ಲಿ ಶಿಶುವಿನ ಮೃತದೇಹವನ್ನು ಪೋಸ್ಟ್ಮಾರ್ಟಮ್ಗೆ ಪರೀಕ್ಷೆಗೆ ಕಳಿಸಲಾಗಿದೆ ಅಂತ ಹೇಳ್ತಾರೆ. ಈಗ ಗಮನಿಸಿದ್ದೇ ಆದರೆ ಈ ತಾಯಿ ಎಷ್ಟು ಕ್ರೂರಿ ಇರ್ಬೋದು ನೋಡಿ. ಎತ್ತಿದ ತಕ್ಷಣ ಆ ಮಗುವನ್ನು ಟಾಯ್ಲೆಟಲ್ಲಿ ಹಾಕಿ ಫ್ಲಶ್ ಮಾಡಿದ್ದಾಳೆ. ಟಾಯ್ಲೆಟಲ್ಲಿ ಹಾಕಿ ಫ್ಲಶ್ ಮಾಡುವಂಥ ವಸ್ತುನ ಆ ಮಗು ಎಷ್ಟು ಕ್ರೂರಿ ಇರ್ಬೋದಲ್ವ. ಬಾ, ಆಕೆಯನ್ನು ನೆನೆಸ್ಕೊಂಡ್ರೆ, ಆಕೆ ಮನಸ್ತತ್ವವನ್ನು ನೆನೆಸ್ಕೊಂಡ್ರೆ ಮನ ಕಲಸತ್ತೆ. ಇಂಥ ತಾಯಿಗೆ ದೇವರು ಆ ಮಗುವನ್ನು ಯಾಕಾದರೂ ದಯಪಾಲಿಸಿದ್ನೋ ಅಂತ. ಮಕ್ಕಳಿಲ್ಲದೆ ಎಷ್ಟೋ ಜನ ತಾಯಂದಿರು ಒದ್ದಾಡ್ತಾ ಇದ್ದಾರೆ. ಕೊಟ್ಟರೆ ಒಳ್ಳೆ ಬಂಗಾರದಂಗೆ ನೋಡ್ಕೊತಾರೆ. ಆದರೆ ಈಕೆಗೆ ಮಗುವನ್ನು ಕೊಟ್ಟಿದ್ರೂ ಸಹ ಈ ರೀತಿ ಮಾಡಿರುವಂಥದ್ದು ನಿಜವಾಗ್ಲೂ ಮನ ಕಲಕುವ ವಿಷಯವೇ. ಹೀಗಿರಲಿ, ನಾವು ಸತ್ಯವೇದದ ಬೆಳಕಿನಲ್ಲಿ ನೋಡೋಣ. ಸತ್ಯವೇದದ ಬೆಳಕಿನಲ್ಲಿ ಏನು ಹೇಳುತ್ತೆ ನಾವು ಗಮನಿಸಿದ್ದೇ ಆದರೆ, ಯೆಶಾಯ ಪ್ರವಾದನೆ ಪುಸ್ತಕ ನಲವತ್ತೊಂಬತ್ತನೇ ಅಧ್ಯಾಯದ ಹದಿನೈದನೇ ವಚನ ಹೀಗೆ ಹೇಳುತ್ತೆ. ಏನಂತ, ಒಬ್ಬ ಹೆಂಗಸು ತಾನು ಒಂದು ವೇಳೆ ಜನ್ಮ ಕೊಟ್ಟಿದ್ರು, ನಾನು ನಿಮಗೆ ಪ್ಯಾರಾಫ್ಲೈಸ್ ಮಾಡಿ ಹೇಳ್ತಾ ಇದ್ದೀನಿ, ಒಂದು ವೇಳೆ ಜನ್ಮ ಕೊಟ್ಟಿದ್ರು ಎತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆಕೂಸನ್ನು ಮರೆತಾಳೆ, ಒಂದು ವೇಳೆ ಮರೆತಾಳು ನಾನಾದರೂ ನಿನ್ನನ್ನು ಮರೆಯೇ ಅಂತ ಹೇಳ್ತಾನೆ, ನಾನಾದರೂ ನಿನ್ನ ಮರೆಯೋದಿಲ್ಲ ಅಂತ ಹೇಳ್ತಾನೆ. ಪ್ರಿಯರೇ, ದೇವರು ನಿನ್ನನ್ನು ಮರೆಯೋದಿಲ್ಲ. ತಾಯಿ ಮರ್ತೋಗ್ಬೋದು ನೋಡಿ, ಫ್ಲೆಶಲ್ಲಿ ಹಾಕ್ಬಿಟ್ಟು ಹೋಗಿದ್ದಾಳೆ, ಆದರೆ ತಾಯಿಗಿಂತ ಹೆಚ್ಚಿನದಾಗಿರುವಂಥ ಯೇಸು ಕ್ರಿಸ್ತ ನಿನ್ನನ್ನು ಮರೆತಿಲ್ಲ. ಒಂದು ವೇಳೆ ತಾಯಿ ನಿನ್ನ ಹತ್ರ ಇಲ್ಲದೆ ಇರ್ಬೋದು, ನಿನ್ನ ಕ್ಷಮಿಸದೆ ಹೋಗಿರ್ಬೋದು, ನಿನ್ನ ದೂಷಿಸಿ ದೂರ ಹೋಗಿರ್ಬೋದು. ಆದರೆ ನನ್ನ ಕರ್ತನಾದ ಯೇಸು ಸ್ವಾಮಿ ತಾಯಿಗಿಂತ ದೊಡ್ಡವನಾಗಿದ್ದಾನೆ. ಆ ತಾಯಿಯನ್ನು ಸೃಷ್ಟಿಸಿ ನಮಗೆ ಕೊಟ್ಟಿದ್ದಾನಂದರೆ ಆವಾಗ ಆತನು ತಾಯಿಗಿಂತ ಶ್ರೇಷ್ಠನಾಗಿರ್ತಾನೆ. ತಾಯಿ ಮರ್ತೋದ್ರು ಆತ ನಿನ್ನ ಮರೆಯೋದಿಲ್ಲ. ಯಾಕೆ ಗೊತ್ತಾ? ಮಾಂಸದ ರೂಪದಲ್ಲಿರುವ ವಿಗ್ರಹವನ್ನು ಆಗಿ ನಮ್ಮನ್ನು ಆತನು ಕೆತ್ತಿದ ಮಹಾಶಿಲ್ಪಿಯಾಗಿದ್ದಾನೆ. ನೀನು ಟಿಶ್ಯೂ ಪೇಪರ್ ಥರ ನಿನ್ನ ಸೈಡಲ್ಲಿ ಬಿಸಾಕಿದ್ರು ಆ ಟಿಶ್ಯೂ ಪೇಪರ್ನ ತೆಗೆದುಕೊಂಡು ದೇವರು ನಿನ್ನ ಹೆಡ್ಲೈನ್ಸ್ ಆಗಿ ಮಾಡೋದಕ್ಕೆ ದೇವರು ಶಕ್ತನಾಗಿದ್ದಾನೆ. ದೇವರು ಅನಂತನಾಗಿದ್ದಾನೆ, ಅಂದರೆ ಸದಾ ಕಾಲಕ್ಕೂ ಇರ್ತಾನೆ, ಅಂದರೆ ನಿನ್ನ ಮರೆಯೋದಿಲ್ಲ ಅಂತ ಅರ್ಥ. ಈ ಜನರೇಷನ್ ನೀನು ಬಂದು ಹೋಗ್ತೀಯ, ಆದರೆ ಎಷ್ಟೋ ತಲೆಮಾರಿನಲ್ಲಿರೋರ್ನ ದೇವರು ಜ್ಞಾಪಕ ಮಾಡಿಕೊಂಡಿರ್ತಾನೆ. ಅಬ್ರಹಾಮನ ಜ್ಞಾಪಕ ಮಾಡಿಕೊಂಡ, ಇಸಾಕನ ಜ್ಞಾಪಕ ಮಾಡಿಕೊಂಡ, ಯಾಕೋಬನ ಜ್ಞಾಪಕ ಮಾಡಿಕೊಂಡ, ಇಸ್ರಾಯೇಲರಿರುವಂಥ ಸಕಲ ಜನರನ್ನ ಜ್ಞಾಪಕ ಮಾಡಿಕೊಂಡ. ಅದೇ ರೀತಿಯಾಗಿ ಈ ತಲೆಮಾರಿನಲ್ಲಿ ದೇವರು ನಿನ್ನನ್ನು ಜ್ಞಾಪಕ ಮಾಡಿಕೊಂಡಿದ್ದಾನೆ. ಎಷ್ಟು ಬ್ಯೂಟಿಫುಲ್ ಆಗಿ ನಿನ್ನನ್ನು ಜ್ಞಾಪಕ ಮಾಡಿಕೊಳ್ತಾನೆ ಅಂದರೆ, ಈಗ ಸಮಾಪ್ತಿಯವರೆಗೂ ನಾನು ನಿನ್ನೊಟ್ಟಿಗೆ ಇರ್ತೀನಿ ಅಂತ ವಾಗ್ದಾನ ಮಾಡಿದಂಥ ದೇವರಾಗಿದ್ದಾನೆ. ಹಾಗಾಗಿ ಪ್ರಿಯರೇ, ಭಯಪಡಬೇಡ್ರಿ. ನಿನ್ನ ಕರ್ತನಾದ ಯೇಸು ಸ್ವಾಮಿ ಅತಿ ಶಕ್ತವಾಗಿ ನಿನ್ನನ್ನು ಪ್ರೀತಿಸುತ್ತಾನೆ. ಎಷ್ಟು ಪ್ರೀತಿಸ್ತಾನೆ ಗೊತ್ತಾ? ಅದ್ಭುತವಾಗಿ ಪ್ರೀತಿಸ್ತಾನೆ. ಧೈರ್ಯ ತಂದುಕೋ. ಈಗ ಯಾರಿಲ್ಲದಿದ್ದರೂ ಸಹ ನಿನ್ನ ಜೊತೆ, ನಿನ್ನ ಪ್ರಯಾಣದಲ್ಲಿ ಯಾರು ಇದ್ದರೂ ಈಗ ಇಲ್ಲದಿದ್ದರೂ ಸಹ ದೇವರು ಸದಾಕಾಲಕ್ಕೂ ನಿನಗೆ ನಿನ್ನ ಜೊತೆ ಇರ್ತಾನೆ. ಆತನು ತಾಯಿಗಿಂತ ಹೆಚ್ಚಿನವನಾಗಿ ಪ್ರೀತಿಸಿ, ಅದ್ಭುತವಾಗಿ ನಿನ್ನ ಪ್ರೀತಿಸಿ ನಿನ್ನ ಜೊತೆಯಲ್ಲಿದ್ದಾನೆ. ಒಂದು ವೇಳೆ ತಾಯಿ ನಿನ್ನ ಮರ್ತೋದ್ರೂ ಆತನು ಮರ್ತೋಗಲ್ಲ. ಒಂದು ವೇಳೆ ತಾಯಿಲಂತ ಕೊರಗ್ತಿದೆಯೇನೋ, ನಾನು ನಿನಗೊಂದು ಮಾತು ಹೇಳ ಈ ವಾಕ್ಯದ ಬೆಳಕಿನಲ್ಲಿ, ಅದ್ಭುತವಾಗಿ ದೇವರು ನಿನ್ನನ್ನು ಪ್ರೀತಿಸ್ತಾನೆ, ತಾಯಿಗಿಂತ ಹೆಚ್ಚಿನಾಗಿ ಪ್ರೀತಿಸ್ತಾನೆ. ಆ ರೀತಿಯಾಗಿ ತಾಯಿಯಾಗೆ ಕ್ರೂರಿಯಲ್ಲ ದೇವರು, ಎಲ್ಲೋ ನಿನ್ನ ತಳ್ಳಿ ಬೀಳೋದಕ್ಕೆ. ಕೂಗಿದವನಿಗೆ ಆತನು ಹತ್ತಿರದವನಾಗಿದ್ದಾನೆ. ನಿನ್ನ ಎತ್ತುಕೊಳ್ತಾನೆ, ಎಲ್ಲ ರೀತಿ ಪರಾಮರಿಸ್ತಾನೆ, ಎಲ್ಲ ರೀತಿ ಮುದ್ದಾಡ್ತಾನೆ, ಎಲ್ಲ ರೀತಿ ಸಹಾಯವನ್ನು ಕೊಡ್ತಾನೆ. ಯಾಕಂದರೆ ಆತನು ತಾಯಿಗಿಂತ ಹೆಚ್ಚಿನವನಾಗಿದ್ದಾನೆ. ಈ ವಾಕ್ಯದ ಮುಖಾಂತರ ದೇವರು ನಿನ್ನನ್ನು ಅನುಗ್ರಹಿಸಲಿ. Thank you.